ಮೊದಲ ಅವಧಿ. ಸಾಯಿ ಪ್ರಸಾದ್.
ಸಹೋದರರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖಾ ನೌಕರರಾಗಿರ್ತಕ್ಕಂಥ ಹುಚ್ಚಪ್ಪನ ಕುಳುಗುಟಿ ಅವರು ಕೂಡ ಇದೀಗ ತಾನೇ ಪಂದ್ಯಾವಳಿ ವೀಕ್ಷಣೆಗೆ ಆಗಮಿಸಿದ್ದಾರೆ.
ಒಂದ್ಸಾಡಕತ್ತಿ.
ಸ್ಥಳೀಯ ಸಿದ್ದಾಪುರ ಗ್ರಾಮದವರು, ಅವರಿಗೆ ಕೂಡ ಈ ಸಂದರ್ಭದಲ್ಲಿ ನಾವು ಸ್ವಾಗತ ಬಯಸ್ತಾ ಇದ್ದೇವೆ. ತೆಗ್ಗಿ ಅಲ್ರಿ, ಸಿದ್ದಾಪುರ ಅವರು.
ಸುಶೀಲ್ ಬೆಂಗಾಲ್ ವಾರಿಯರ್ಸ್ ಪರವಾಗಿ ಪ್ರೊ ಕಬಡ್ಡಿಯಲ್ಲಿ ಆಡಿರ್ತಕ್ಕಂಥ ಆಟಗಾರ, ಜೂನಿಯರ್ ನ್ಯಾಷನಲ್ ಸುಶೀಲ್ ಕಾಮ್ರೇಕರ್, ಉತ್ತರ ಕನ್ನಡ ಆಟಗಾರ ಸುಶೀಲ್, ಸುಶೀಲ್, ಸುಶೀಲ್. 2+2 4 ಅಂಕಗಳ ಜೊತೆಗೆ ಮರಳಿದ ಆಟಗಾರ.
ಕರ್ಯ ಕರ್ಯ.
ಸ್ಪರ್ಧೆಯ ಅಂಕಣದಲ್ಲಿ ರತನ್ ನಾಯ್ಕ್ ಭಟ್ಕಳ. ಸ್ಪರ್ಧೆಯ ತಂಡದ ಎರಡು ಅವಧಿಗಳಲ್ಲಿ ಅತಿರಥ ಮಹಾರಥ ತಾರೆಗಳನ್ನು ಕಾಣಬಹುದಾಗಿದೆ.
ಸೂರ್ಯನು ಹೋದ, ಸೂರ್ಯನು ಹೋದ.
ಪೃಥ್ವಿ ಶಾ, ಪೃಥ್ವಿ, ಪೃಥ್ವಿ ವಿನೋದ್ ನಾಯ್ಕ್ ಭಟ್ಕಳ. ಸಾಯಿ ಪ್ರಸಾದ್ ತಮಿಳ್ ತಲೈವಾಸ್ ಪರವಾಗಿ ಕಬಡ್ಡಿಯಲ್ಲಿ, ಪ್ರೊ ಕಬಡ್ಡಿಯಲ್ಲಿ ಆಡಿರುವಂತಹ ಅನುಭವಿ ಮಂಗಳೂರು ಮೂಲದ ಆಟಗಾರ. 12-0.
ಸರ್, ನಮ್ಮ ನಿರ್ಣಾಯಕರು ಒಂದು ಮೈಕ್ ಕೊಡ್ರಿ ಇಲ್ಲಿ ಅದನ್ನ.
ಏನಾಯ್ತು? 12-0ದಲ್ಲಿರುವಂತಹ ಪಂದ್ಯ.
ಹಲೋ, ಮುಂದಿನ ವರ್ಷದ ಕಬಡ್ಡಿ ಪಂದ್ಯಾವಳಿಗೆ ಎರಡನೇ ಬಹುಮಾನ ಉಳ್ಕೊಂಡಿದೆ. ದಯವಿಟ್ಟು ಯಾರಾದ್ರೂ ಘೋಷಣೆ ಮಾಡೋರಿದ್ರೆ ಮಾಡ್ಬೋದು.
ರಣಾಂಗಣದ ರಣನೀತಿಗಳಲ್ಲಿರುವಂತೆ ಸುಶೀಲ್ ಕಾಂಬ್ರೇಕರ್ ದಾಳಿಯ ಪ್ರಚುರತೆಗಳನ್ನು ಪ್ರಬಲಪಡಿಸುವಂತ ಆಟಗಾರ.
ಈ ಪಂದ್ಯಾವಳಿಗೆ ಎರಡನೇ ಬಹುಮಾನವನ್ನು ಕೊಡುಗೆ ಮಾಡಿರ್ತಕ್ಕಂಥ ಶ್ರೀಯುತ ಮುದುಕಪ್ಪ ಗೋವಿಂದಪ್ಪ ದಳವಾಯಿ ಹಾಗೂ ಶ್ರೀಶೈಲ್ ಕುರಿ ಅವರು ಎಲ್ಲಿದ್ದರೂ ಈ ಮೈದಾನದ ಹತ್ರ ಬರಬೇಕು. ಅದೇ ರೀತಿಯಾಗಿ ಬಹುಮಾನವನ್ನ ಕೊಡಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ದಯವಿಟ್ಟು ಈ ವೇದಿಕೆ ಹತ್ರ ಇರಬೇಕು. ಈ ಪಂದ್ಯ ಮುಗಿದ ತಕ್ಷಣ ನೆಕ್ಸ್ಟ್ ಸೆಮಿಫೈನಲ್ ಪಂದ್ಯ ಇರ್ತದೆ. ಅವಾಗ ತಮಗೆ
ವಿನೋದ್ ನಾಯ್ಕನ ಪ್ರಯತ್ನಕ್ಕೆ ಸಂಘಟಿತವಾದ ಬಲ ಬಂದಿದೆ.
ಸನ್ಮಾನ ಇರುತ್ತೆ. ದಯವಿಟ್ಟು ಈ ಒಂದು ಮೈದಾನದ ಹತ್ರ ಇರಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಈ ಕಬಡ್ಡಿ ಪಂದ್ಯಾವಳಿಗೆ ಬಹುಮಾನ ವಿತರಣೆ ಮಾಡಿದಂತ ಧನ್ಯವಾದ.
ರತನ್ ನಾಯ್ಕ್ 13-1ರಲ್ಲಿ 12 ಅಂಕಗಳ ಅಂತರ. ಮಂಗಳೂರು ಯೂನಿವರ್ಸಿಟಿ ಪರವಾಗಿ ಆಡುವ ಮೂಲಕ ಚಿನ್ನದ ಪದಕವನ್ನು ಗೆದ್ದಿರ್ತಕ್ಕಂಥ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಚಾಂಪಿಯನ್ ತಂಡದ ಆಟಗಾರ. ತೆಲುಗು ಟೈಟನ್ಸ್ ಪರವಾಗಿ ಪ್ರೊ ಕಬಡ್ಡಿಯಲ್ಲಿ ಆಡಿರುವಂತಹ ರತನ್ ನಾಯ್ಕ್ ಭಟ್ಕಳ ಗಳಿಕೆಯನ್ನ ಉಳಿಸಿಕೊಳ್ಳುವ ಮೂಲಕ ಸೌರವ್ ಈ ಪಂದ್ಯದಲ್ಲಿ ಪ್ರತಿಯೊಂದು ಹೆಜ್ಜೆಗಳಲ್ಲಿ ಕೂಡ ಅತ್ಯಂತ ಚುರುಕಿನ ಪಾದಚಲನೆಗಳನ್ನು ಮಾಡಬಲ್ಲ ಆಟಗಾರರು.
ಪ್ರಥಮ ಬಹುಮಾನ 1,00,001 ರೂಪಾಯಿ DNR committee boys Siddapur, Shiv Kagadal, Ramesh Algudappa Kogati, Praveen Channabasappa Dalavayi, Sadashiv Kolkar, Shrishail Kankanawadi, Maruti Kagadal. ಈ ವರ್ಷ ಕೊಡೋದಲ್ಲದೆ ಮುಂದಿನ ವರ್ಷನೂ ಕೊಡ್ತಾ ಅಂತೇಳಿ ಒಪ್ಕೊಂಡಾರ.
And it's do right to right, Sushil Kamrekar.
ದ್ವಿತೀಯ ಬಹುಮಾನ 25,001 ರೂಪಾಯಿ
Solo tackle.
Shri Mudukappa Govindappa Dalavayi, Shri Shrishail Kuri, Shri Huchchappa Ningappa Vadavani. ತೃತೀಯ ಬಹುಮಾನ 50,001 ರೂಪಾಯಿ, 50,001 ರೂಪಾಯಿ ಶ್ರೀ ಪಡಿಯಪ್ಪ ರಾಮಪ್ಪ ಕೋಗಟಿ, ಮಾಜಿ ಸದಸ್ಯರು PLD bank, Shri Nirpadappa Chaluvadi, ಪ್ರಗತಿಪರ ರೈತರು. ಚತುರ್ಥ ಬಹುಮಾನ 35,001 ರೂಪಾಯಿ MRN ಭದ್ರತಾ ವಿಭಾಗ ಮುಧೋಳ್. ಈ ಬಹುಮಾನ ಕೊಡಮಾಡಿದಂತ ಮಾನ್ಯರು ವೇದಿಕೆಗೆ ಬರಬೇಕು.
ಶ್ರೀಯುತ ರಮೇಶ್ ಚಂದ್ರಪ್ಪ ವಾಡಾಣಿ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ನಾಗರಾಳ್ ಸಾಕಿನ್ ಸಿದ್ದಾಪುರ್ ಅವರು ಪ್ರತಿ ವರ್ಷ ಎಷ್ಟು ವರ್ಷ ನಾವು ಕಬಡ್ಡಿನ ಆಯೋಜನೆ ಮಾಡ್ತೀವಿ ಅಷ್ಟು ವರ್ಷನೂ 10,000 ರೂಪಾಯಿನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮಾನ್ಯರಿಗೆ ಆಯೋಜಕರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
Prithvi in action.
Hello.
Do or die.
Bagalkot district ಹಾಗೂ JK academy ತಂಡದ ಆಟಗಾರರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಪಂದ್ಯ ಮುಗಿದ ನಂತರ ಕೇವಲ ಒಂದು ನಿಮಿಷ ತಾವು ಮೈದಾನಕ್ಕೆ ಬರಬೇಕು.
And it's do or die ನಲ್ಲಿ ಸೆಂಟರ್ ಲೈನ್ ಸಮೀಪ ಹೋರಾಟದಲ್ಲಿ ಪೃಥ್ವಿ.
ಪಂದ್ಯದಲ್ಲಿ 14-5. ರತನ್ ನಾಯ್ಕ್ ಭಟ್ಕಳ ದಾಳಿಯಲ್ಲಿ ಮುಂದುವರಿಸಿರುವಂತಹ ಆಟಗಾರ. 17ರ ಎದೆ ಸಂಖ್ಯೆಯಲ್ಲಿ ಗುರುತಿಸಿಕೊಂಡಿರುವಂತಹ ರತನ. 14-5. ಒಂದು ಹಂತದಲ್ಲಿ 13-1ರಲ್ಲಿ ಬಳಿಕ ಮೆಲ್ಲ ಮೆಲ್ಲನೆ ಮುಂಬೈ ತಂಡದ ಆಟಗಾರರು ಬರ್ತಾ ಇದ್ದಾರೆ. ಡಿಫೆನ್ಸ್ ನಲ್ಲಿ ಕಾರ್ನರ್ ವಿಭಾಗದಿಂದ ಸೌರಭನ ಅದ್ಭುತವಾದ ಹಿಡಿ. ಚಿನ್ನದ ಹುಡುಗರು, ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಇಬ್ರು ಕೂಡ, ಮೊಹಮ್ಮದ್ ನಿಶಾನ್, ವಿನೋದ್ ಭಟ್ಕಳ ಡಿಫೆಂಡರ್ಗಳಾಗಿ ಅಂಕಣದ ಒಳಭಾಗದಲ್ಲಿ ಆಟದ ಮೂಲಕ ರಂಗೇರಿಸಿಕೊಳ್ತಾರೆ. ಪೃಥ್ವಿ ದಾಳಿಯಲ್ಲಿರುವ ಆಟಗಾರ. ಮುಂಬೈ ಪೋರ್ಟ್ ತಂಡದ ಪರವಾಗಿ ಪ್ರತಿ ದಾಳಿಯನ್ನು ಬಳಸಿಕೊಳ್ಳಬಲ್ಲಂತ ಶ್ರೇಷ್ಠ ಅನುಭವಗಳಲ್ಲಿ ಪ್ರತಿ ಅಂಕಗಳಲ್ಲಿಯೂ ಕೂಡ ಅದ್ಭುತವಾದ ಆಟದ ಅವಧಿ. 14-6. ಮುನ್ನಡೆಯ ಉಳಿಸಿಕೊಳ್ಳುವ ವಿಶ್ವಾಸ.
ಹಲೋ ಸಂಗಮೇಶ್, ಸಂಗಮೇಶ್ ಗಡದಿನಿ ಅವರು ಇಲ್ಲಿ ವೇದಿಕೆ ಮೇಲೆ ಬಂದು ಅಜ್ಜನವ್ರ ಕೈಯಿಂದ ಸನ್ಮಾನವನ್ನು ಸ್ವೀಕರಿಸ್ಬೇಕು.
ಬಾಬು
ಸಂಗಮೇಶ್ ಅಣ್ಣ ಗರಡದಿನಿ ಅವರು ಇಲ್ಲೇ ಇಲ್ಲೇ ಬರ್ರಿ ಬರ್ರಿ.
ಪ್ರೊ ಕಬಡ್ಡಿಯ ಸ್ಟಾರ್ ಆಟಗಾರ ಬಾಬು, ತಮಿಳುನಾಡು ಮೂಲದ ಆಟಗಾರ, ಪ್ರಸ್ತುತ ಒಳಭಾಗದಲ್ಲಿ ದಾಳಿಯಲ್ಲಿದ್ದಾರೆ. ಪ್ರಮುಖ ಇರುವರು ಡಿಫೆಂಡರ್ಗಳ ಮಧ್ಯೆ ಉಳಿದುಕೊಳ್ಳಲಿದೆ. And again, ಪಂದ್ಯದಲ್ಲಿ ಆಟದ ಅವಕಾಶಗಳನ್ನು ಬಳಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿರುವಂತೆ ಪೃಥ್ವಿ. ಯಶಸ್ವಿ ಆಟ ಮುಂಬೈ ಪರವಾಗಿ. 14-6, 14-7ರಲ್ಲಿ ಮುನ್ನಡೆಯನ್ನ ಉಳಿಸಿಕೊಳ್ಳುತ್ತಾ ಇದೆ ಉತ್ತರ ಕನ್ನಡ ಜಿಲ್ಲಾ ತಂಡದ ಆಟಗಾರಗಳು. ಅಂತಿಮ ಆಟಗಾರನಾಗಿ ಬಾಬು.
ಹಲೋ, ಮುಂದಿನ ವರ್ಷ ಎರಡನೇ ಬಹುಮಾನವನ್ನ ಪ್ರಜಾ ಪರಿವರ್ತನಾ ವೇದಿಕೆ,
चुटकी के साथ वापस लौटे हैं।
ಪ್ರಜಾ ಪರಿವರ್ತನಾ ವೇದಿಕೆ ಸಿದ್ದಾಪುರ್ ಇವರು 75,000 75 ಒಪ್ಪಿಕೊಂಡಿರ್ತಾರೆ. ಮುಂದಿನ ವರ್ಷ ಎರಡನೇ ಬಹುಮಾನವನ್ನ.
ಮುಂದಿನ ವರ್ಷದ ಕಬಡ್ಡಿ ಪಂದ್ಯಾವಳಿಗೆ 75,000 ರೂಪಾಯಿಯನ್ನ ಕೊಡು ಮಾಡ್ತೀವಿ ಅಂತ ಪ್ರಜಾ ಪರಿವರ್ತನಾ ವೇದಿಕೆಯವರು ಆತ್ಮೀಯ ಸಹೋದರ ಶ್ರವಣ್ ಕಾಗದಾಳ್ ಅವರು ದಯವಿಟ್ಟು
ಮಹೇಶ್
ಬಾಗಲ್
ನನ್ನ ಫೋನ್ ತಂದು ಕೊಡಬೇಕು.
ಬಾಗಲಕೋಟೆ ಹಾಗೂ JK academy Kerala ತಂಡದ ಆಟಗಾರೆ, ಮ್ಯಾಟ ಸ್ಕಿಡ್ ಆಗ್ತೈತೆ, ದಯವಿಟ್ಟು ವೇಟ್ ಮಾಡಬೇಡ್ರಿ. ಪಂದ್ಯ ಮುಗಿದ ನಂತರ ಮ್ಯಾಟ್ ಖಾಲಿ ಬಿಡಬೇಡ್ರಿ. ಒಂದ್ ನಿಮಿಷದೊಳಗೆ ಮೈದಾನಕ್ಕೆ ಬರ್ಬೇಕು ಎರಡು ತಂಡದ ಆಟಗಾರರು ಎರಡನೇ ಉಪಾಂತ್ಯ ಪಂದ್ಯಕ್ಕಾಗಿ.
ಮಲ್ಲು
ಎಸ್, ಕದನ ಮತ್ತೆ ಮುಂದುವರಿತಾ.
ನೀವು ಲೇಟ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಆಗೈತಿ. ನಾವು ಕಾಲ್ ಸೇರ್ತೈತಿ, ಏನಾಯ್ತು ಅಂದ್ರೆ ನಾವೇನು ಕೇಳೋರಲ್ಲ, ಮ್ಯಾಚ್ ಆಡ್ಸೋರು ಅಷ್ಟೇ.
ಇಂಥ ಒಂದು ಅದ್ಭುತ ಪಂದ್ಯಾವಳಿಗಳು ನಡೆಯುವ
ಚೇತನ್ ನಾಯಕ, ಭಟ್ಕಳದ ಚೇತನ್, ಚಿನ್ನದ ಹುಡುಗನ ಚಿನ್ನದ ಬೇಟೆ.
ತಾವೆಲ್ಲರೂ ಇಷ್ಟೊಂದು ಆರಾಮಾಗಿ ಕೂತ್ಕೊಂಡು ಪಂದ್ಯಾವಳಿಗಳನ್ನ ವೀಕ್ಷಣೆ ಮಾಡಲು ಗ್ಯಾಲರಿ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, PKPS ನ ಅಧ್ಯಕ್ಷರೇ ಆಗಿರುವಂತಹ ಶ್ರೀಯುತ ಹುಚ್ಚೇಶ್ ಕುಮಾರ್ ಅವರಿಗೆ ಮತ್ತೊಮ್ಮೆ ಸಿದ್ದಾಪುರ ಗ್ರಾಮಸ್ಥರ ಪರವಾಗಿ, ಆಯೋಜಕರ ಪರವಾಗಿ, 2008 ಮತ್ತು 9ನೇ ಸಾಲಿನ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದಿಂದ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸಮಯವನ್ನು ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕವಾಗಿ ಕದನ ಕುತೂಹಲತೆಗಳಲ್ಲಿ ಸೌರಭ್, ಪೋರ್ಟ್ ಮುಂಬೈ ತಂಡದ ಪರವಾಗಿ ಸೌರಭ್ ಆರ್ಯಪ್ಪ.
ರಮೇಶ್ ತೆಕ್ಕನವರು ಅವರು ವೇದಿಕೆ ಮೇಲೆ ಬರಬೇಕು.
ಆಟ.
ರಮೇಶ್ ತೆಕ್ಕನವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನಾಗು ಎಡಾಳಿ
ಆರ್ಯ, ಆದರ್ಶ ಆಧಿ ಆರ್ 18 11.
ಕೆ.ಆರ್. ಚೌಹಾಣ್ ಶಿಕ್ಷಕರು.
ಉತ್ತರ ಕನ್ನಡ.
ಕೆ.ಆರ್. ಚೌಹಾಣ್ ಶಿಕ್ಷಕರು ಸಿದ್ದಾಪುರ ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಈ ಒಂದು ಪಂದ್ಯಾವಳಿಗಳು ಇಷ್ಟೊಂದು ಅದ್ದೂರಿಯಾಗಿ ನೆರವೇರಲು ಜಾಗದ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಬಬಲೇಶ್ವರ್ ಸಹೋದರ ಬಬಲೇಶ್ವರ ಅವರು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
It was 19-12, 19-12. ಪಂದ್ಯದ ಪ್ರತಿ ಅವಧಿ ಆಟದಲ್ಲಿ ಮುಂದುವರಿತಾ ಇದೆ ಹೋರಾಟ. And again, Sai Patel.
ನಿರ್ಣಯವಾಗಿರ್ತದೆ.
19-14 in favor of UK.
ಈ ಪಂದ್ಯ ಮುಗಿದ ತಕ್ಷಣ ಇದು ತಮಗೆ ಕೊನೆಯ ಕರೆ. ದಯವಿಟ್ಟು ಸಹೋದರರು ಅರ್ಥ ಮಾಡ್ಕೊಳ್ರಿ, ಸಮಯದ ಅಭಾವ ಬಹಳ ಇದೆ. ಈ ಒಂದು ಪಂದ್ಯಾವಳಿಗೆ ಟ್ರೋಫಿಯನ್ನ ಕೊಡುಗೆ ನೀಡಿರ್ತಕ್ಕಂಥ 2015 ಮತ್ತು 16ನೇ ಸಾಲಿನ ವಿದ್ಯಾರ್ಥಿಗಳು ಈ ಪಂದ್ಯ ಮುಗಿದ ತಕ್ಷಣ ಮೈದಾನದಲ್ಲಿ ಬಂದು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ವಿಠಲ್.
ರಥನರ ದಾಳಿ 19-14ರಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದೇವೆ.
ವಿಠಲ್.
And it's a good eye, third eye. So ಮಾಡುವಿಲ್ಲವೇ ಮಡಿದಾಳಿಯಲ್ಲಿ ಕದನ ರತನ್ ನಾಯ್ಕ.
ಈ ಕಬಡ್ಡಿಯನ್ನ ವೀಕ್ಷಣೆ ಮಾಡಲು ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗುಡಿಯಲ್ಲಿ ಆ ಮಹಾದಾನಿಗಳು ಈ ರೀತಿ ಇರುತ್ತಾರೆ. ಮಲ್ಲು ಅಡ್ಪದ್, ಸಿದ್ದು ಮೈತ್ರಿ, ಗಿರ್ಮಲ್ಲಪ್ಪ ಮೈತ್ರಿ, ವಿಶ್ವಭಾರತಿ ಬ್ಯಾಂಕ್, ಈ ಎಲ್ಲ ಮಹನೀಯರಿಗೆ ನಮ್ಮೂರಿನ ಹಾಗೂ ಕಬಡ್ಡಿ
Third right. And it is good right. 20-14. Sai Patel bonus के साथ वापस लौटे हैं. ಬೋನಸ್ ಅಂಕಗಳಿಗೆ 20-15ರಲ್ಲಿ ಕದನ. 5 ಅಂಕಗಳ ಅಂತರದಲ್ಲಿ ಹೋರಾಟವನ್ನು ಕಾಣ್ತಾ ಇದ್ದಾರೆ. ಸುಶೀಲ್ ಕಾಂಬ್ರೇಕರ್ ಪ್ರಸ್ತುತ ಬೆಂಗಾಲ್ ವಾರಿಯರ್ಸ್ ಪರವಾಗಿ ಆಡಿರ್ತಕ್ಕಂಥ ಆಟಗಾರ ಪ್ರೊ ಕಬಡ್ಡಿಯಲ್ಲಿ ನಿರಂತರವಾದ ಹೆಜ್ಜೆಗಳ ಅನುಭವವನ್ನು ತೆರೆದಿರಬಲ್ಲಂತ ಆಟಗಾರ ಅವಧಿಯಲ್ಲಿ.
ಶ್ರೀಯುತ ನರಸಿಂಹ ಲಮಾಣಿ ಅವರು ಎಲ್ಲಿದ್ರು ವೇದಿಕೆ ಮೇಲೆ ಬರಬೇಕು. KR Gavan ಶಿಕ್ಷಕರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಸುಶೀಲ್ ಕಾಂಬ್ರೇಕರ್ 2 ಪಾಯಿಂಟ್ಸ್, ಮಲ್ಟಿಪಲ್ ಅಂಕ ಕಾಣ್ತಾರೆ ಕನ್ನಡ.
ಅವರು ಕೂಡ ವೇದಿಕೆ ಸಿಗ್ಲಿಲ್ಲ.
And again, Prithvi Shinde ದಾಳಿಯಲ್ಲಿ ಮುಂಬೈ ಬುಲ್ಸ್ ತಂಡದ ಪರವಾಗಿ ಹೋರಾಟವನ್ನು ಉಳಿಸಿಕೊಂಡಿರುವ ಆಟಗಾರ. ಏಳರ ಡಿಫೆನ್ಸ್ ಬಂದು ಮುಂದುವರಿತಾರೆ. ಕದನದಲ್ಲಿ ಎರಡು ತಂಡಗಳಲ್ಲಿ ಕೂಡ ಅಪ್ರತಿಮ ದಾಳಿಗಾರರನ್ನು ಕಾಣುವಾಗಲೇ ದಕ್ಷಿಣ ಭಾರತದ ಅಗ್ರಗಣ್ಯ ಜೆಕೆ ಅಕಾಡೆಮಿಯ ಪರವಾಗಿ ಬಾಗಲಕೋಟೆ ಜಿಲ್ಲಾ ತಂಡ ಮುಂದಿನ ಸ್ಪರ್ಧೆಯಲ್ಲಿ ಅಂಗಣಕ್ಕಿಳಿಯಲಿದೆ. ಸುಶೀಲ್ ಕಾಂಬ್ರೇಕರ್ ದಾಳಿಯಲ್ಲಿ ಮುಂದುವರಿತಾರೆ. ಸುಶೀಲ್ 2+2, all out ಆದ ಬ್ಯಾಕ್ ಟು ಬ್ಯಾಕ್ ಸುಶೀಲ್ ಕಾಂಬ್ರೇಕರ್ ಹೋರಾಟವನ್ನು ಕಾಣ್ತಾ ಇದ್ದಾರೆ.
ಮುಂದಿನ ವರ್ಷ ಕೂಡ ಆಯೋಜಕರಿಗೆ ಟ್ರಾಕ್ಸಿ ಕೊಡುಗೆಯನ್ನ SS Biradar ಅವರು ಮುಂದಿನ ವರ್ಷ ಕೂಡ, ಈ ವರ್ಷ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಕೂಡ SS Biradar ಅವರು ಟ್ರ್ಯಾಕ್ ಸೂಟ್ ರಾಜು ಬಿರಾದರ್ ಅವರೇ ಅವ್ರ ಫಾದರ್ ಆಗಿರ್ತಕ್ಕಂಥ SS Biradar ಅವರ ಕೊಡ್ತೀನಿ ಅಂತ ಹೇಳಿದಾರೆ. ಅದನ್ನ ಆಯೋಜಕರು ಬರ್ಕೋಬೇಕು.
26-17, 27-16ರಲ್ಲಿ ತಮಿಳ್ ತಲವಾಸ್ ಪರವಾಗಿ ಆಡಿರ್ತಕ್ಕಂಥ ಸಾಯಿ ಪ್ರಸಾದ್ ಮ್ಯಾಂಗ್ಳೂರ್ ದಾಳಿಯಲ್ಲಿ ಅದ್ಭುತವಾದ ಪರಾಕ್ರಮ. ಸೌರಭನನ್ನ ಹೊರಗಟ್ಟುವ ಮೂಲಕ ಅಂಕಗಳಿಕೆ. ಬಾಗಲಕೋಟೆಯ ಅದ್ಭುತವಾದ ಈ ಒಂದು ಆಯೋಜನೆ ಸಿದ್ದಾಪುರ ಕಬಡ್ಡಿ ವೈಭವ 2025ರಲ್ಲಿ ನಾವು ನೋಡಿದ್ದೇವೆ. ಅನೇಕ ಭಿನ್ನ ಭಿನ್ನ ಭಾಗಗಳಿಂದ ಬಂದಿರತಕ್ಕಂಥ.
ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಮೂಲದ ಆಟಗಾರರು ಇರುವಂತಹ ಪಂದ್ಯಾವಳಿ. ಎರಡು ಪ್ರಯತ್ನ ವ್ಯರ್ಥ. ಸಾಯಿ ಸಾಯಿ ಮುಂಬೈ.
ಪರಶುರಾಮ್ ಕೂಗ್ಟಿ ನಮ್ಮ ಸ್ನೇಹಿತರಂತ ಪೊಲೀಸ್ ಇಲಾಖೆ ಇವರು ಕೂಡ ರಾಜು ಸಹಾಯಧನವನ್ನ ಕೊಟ್ಟಿರಲ್ಲ, ಅವ್ರು ಬಂದು ಕೊಡ್ಬೇಕಂತ ಕೇಳ್ಕೊಳ್ತೇನೆ ಅವ್ರ ಕಡೆ.
ಮುಂಬೈ ತಂಡದ ಕೋಚ್ ಆಗಿ ಫೈರೋಜ್ ಪಠಾಣ್ ಆದ್ರೆ, ಉತ್ತರ ಕನ್ನಡ ತಂಡದ ಕೋಚ್ ಆಗಿ ಉತ್ತರ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ ಕಾರ್ಯದರ್ಶಿ ರಾಜೇಶ್ ಬರಿದ್ದಾರೆ. ಸೊ ಎರಡು ಅದ್ಭುತವಾದ ಸಾಯಿ ಪ್ರಸಾದ್ ಬಂಧನ. ಮುಂಬೈ ತಂಡದ ಶ್ರೇಷ್ಠ ಆಟವನ್ನು ಬರೀತಾರೆ ಕನ್ನಡದಲ್ಲಿ 28-19ರಲ್ಲಿ.
ಸಿದ್ದಾಪುರ ಕಬಡ್ಡಿ ವೈಭವ ಇಷ್ಟೊಂದು ಅದ್ದೂರಿಯಾಗಿ ನೆರವೇರಲು ತನುಮನ ಧನದಿಂದ ಸಹಾಯವನ್ನು ನೀಡಿರ್ತಕ್ಕಂಥ ಎಲ್ಲ ಸಹಾಯದಾನಿಗಳಿಗೆ ಆಯೋಜಕರ ಪರವಾಗಿ, ಸಿದ್ದಾಪುರ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ 8ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ದಯವಿಟ್ಟು ಯಾರ್ಯಾರು ಇನ್ನ ಸಹಾಯಧನವನ್ನ ಮುಟ್ಟಿಸಿಲ್ಲ, ವಿಠಲ್ ಜೋಶಿ ಅವರ ಹತ್ರ ತಮ್ಮ ಹಣವನ್ನು ಮುಟ್ಟಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
28-19, 28-19ರಲ್ಲಿ ಕನ್ನಡ ಪಂದ್ಯದ ಪ್ರತಿ ಅವಧಿಗಳ ಹೋರಾಟಗಳನ್ನು ಕಾಣ್ತಾ ಇದ್ದಾರೆ. ತುಂಬಿ ತುಳುಕುತ್ತಿರುವಂತಹ ಗ್ಯಾಲರಿ, ಅನೇಕ ಕಬಡ್ಡಿಯ ಆಸ್ವಾದಕರುಗಳು ಸಿದ್ದಾಪುರದ ಕಬಡ್ಡಿ ವೈಭವದಲ್ಲಿದ್ದಾರೆ. ರಥನ ಗಳಿಕೆಯಿಲ್ಲದ ಮಾಡುವಾಗ ಪೃಥ್ವಿ ಶಿಂದೆ. 28-19. ಆದಿ ಲೆಫ್ಟ್ ಕಾರ್ನರ್ ಆಕ್ರಮಣ ಬಂತು. 28-20ರಲ್ಲಿ ಮುನ್ನಡೆಯಲ್ಲಿ ಉತ್ತರ ಕನ್ನಡ 8 ಅಂಕಗಳ ಅಂತರದಲ್ಲಿದೆ. ಪ್ರತಿದಾಳಿಯ ಸಮಯೋಚಿತವಾದ ಆಟಗಳ ಮೂಲಕ ಎರಡು ತಂಡಗಳಲ್ಲಿ ಕೂಡ ಪ್ರೊ ಕಬಡ್ಡಿಯ ಸೀನಿಯರ್ ನ್ಯಾಷನಲ್ ಅನುಭವದ ಆಟಗಾರರಿದ್ದಾರೆ. ಯೂನಿವರ್ಸಿಟಿ ವಿಭಾಗಗಳಲ್ಲಿ ಆಡಿದ ಆಟಗಾರರು, ಜೂನಿಯರ್ ನ್ಯಾಷನಲ್ ಆಟಗಾರರು, ಖೇಲೋ ಇಂಡಿಯಾ ಆಟಗಾರರು, ಎಲ್ಲ ವಿಭಾಗಗಳಲ್ಲಿ ಗುರುತಿಸಿಕೊಂಡ ಪ್ರತಿಭೆಗಳ ಸಮಕ್ಷಮದಲ್ಲಿ ಕಬಡ್ಡಿಯ ಆನಂದದ ವೈಭವ. ಇದು ಸಿದ್ದಾಪುರ ಕಬಡ್ಡಿ ಉತ್ಸವ. ಕರ್ಣ ಪ್ರಬಲತೆಯಲ್ಲಿ ಪಂದ್ಯ ಪೃಥ್ವಿ ಶಿಂಧೆ ಅದ್ಭುತದ ಮೂಲಕವಾಗಿ. And again, go on, go right. Do or die. Sushil Kamrekar. Do or die ನಲ್ಲಿ. And ಹೋಲ್ಡ್ಗೆ ಪ್ರಯತ್ನ. ಯಶಸ್ವಿ ಎಸ್ಕೇಪ್ ಸ್ಕಿಲ್ಗಳನ್ನು ಬಳಸಿಕೊಂಡ ಆಟಗಾರ. 29-20, 20.
ಸಾಯಿ ಪಟೇಲ್ ದಾಳಿಯಲ್ಲಿ ಆಟಗಾರ. ಮುಂಬೈ ಕೋರ್ಟ್ ತಂಡದ ಪರವಾಗಿ 29-21 ಅಂಕಗಳಿಯಲ್ಲಿ 9 ಅಂಕಗಳ ಮುನ್ನಡೆಯೊಂದಿಗೆ ಉತ್ತರ ಕನ್ನಡ ಜತಿನ ನಿಶಾಂತ್ ಖಾನನಲ್ಲಿ ಆಟಗಾರ.
ಶಿವಲಿಂಗಪ್ಪ ಅಜ್ಜ, ಶಿವಲಿಂಗಪ್ಪ ಅಜ್ಜ.
ಅಂಕವಿಲ್ಲದೆ ಮರಳುವ ವೇಳೆಯಲ್ಲಿ ಕದನದ ಕುತೂಹಲತೆಗಳನ್ನು ತೆರೆದಿಡುವಂತಹ ಈ ಪಂದ್ಯ 9 ಅಂಕಗಳ ಅಂತರದಲ್ಲಿದೆ. ಚಳಿಯ ಆರ್ಭಟದ ಮಧ್ಯೆ ಕಬಡ್ಡಿಯ ಕಾವೇರುತ್ತಾರೆ. ಒಳಭಾಗದಲ್ಲಿ ರತನ್ ಯಶಸ್ವಿಯಾದ ಕಬಡ್ಡಿಯ ಅನುಭವಗಳನ್ನು ತೆರೆದಿಡಬಲ್ಲ ಆಟಗಾರ.
ಮುಂದಿನ ವರ್ಷದ ಕಬಡ್ಡಿ ಪಂದ್ಯಾವಳಿಗೆ ಸಾಕೇತ್ ತೆಗೆಪ್ನವರವರು 5,000 ರೂಪಾಯಿನ ಕೊಡುಗೆ ಮಾಡಿದ್ದಾರೆ. ಅವರಿಗೆ ಆಯೋಜಕರ ಪರವಾಗಿ ಧನ್ಯವಾದಗಳು. ಸಾಕೇತ್ ತೆಗೆಪ್ನವರು.
ಮಾಡು ಇಲ್ಲವೇ ಮಡಿ. ಮೂಲಕ ಸೌರ ಬಂಧನ ಉತ್ತರ ಕನ್ನಡದ ಮೊದಲೇ ವಿಸ್ತೃತ ಅವಧಿಯಲ್ಲಿ ಮುಂದುವರಿಯುತ್ತ ಸಾಯಿ ಪ್ರಸಾದ್, ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿ ಕಾಪಿಕಾಡ ಆಚಾರ.
ಮಲ್ಲು. ಮಲ್ಲು ಅವರು ಕಮೆಂಟ್ರಿ ಸ್ವಲ್ಪ ಪರಿಚಯ ಮಾಡಿಸ್ರಿ.
ಸರಿ ಸುಮಾರಾಗಿ ಎರಡು ತಂಡಗಳಲ್ಲಿ ಅಪ್ರತಿಮವಾದ ಆಟಗಾರರು, ಪ್ರೊ ಕಬಡ್ಡಿ ಆಟಗಾರರಿದ್ದಾರೆ. ಸಾಯಿ ಪ್ರಸಾದನ ಆರ್ಭಟ ಆರಂಭದ ಸ್ಪರ್ಧೆಯಿಂದಲೇ ಈ ಪಂದ್ಯದಲ್ಲಿ ಮುಂದುವರೆದಿತ್ತು. ನಿರಂತರ ಹೆಜ್ಜೆಗಳಲ್ಲಿ ಮತ್ತೆ 99ರ ಎಡ ಸಂಖ್ಯೆಯಲ್ಲಿ ಬರ್ತಾ ಆಟಗಾರ.
ಇಷ್ಟೊಂದು ಅದ್ಭುತವಾಗಿ ಕಬಡ್ಡಿಯ ಅವಕಾಶಗೌಡ ಅವರಿಗೆ ಸಿದ್ದಾಪುರ ಗ್ರಾಮಸ್ಥರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಒಂದ್ಸಾರಿ ಜೋರಾದ ಚಪ್ಪಾಳೆ, ಇನ್ನೊಂದ್ಸಾರಿ.
ಸ್ಪರ್ಧೆಯಲ್ಲಿ ಸಾಯಿ ಸಾಯಿ ಯಪ್ಪ! ಎಂತ ಹಿಡಿತ ಟೈಫಾಯ್ಡ್! ವಿನೋದ್ ನಾಯ್ಕ ಚಿನ್ನದ ಬೇಟೆ ಇದು. ಖೇಲೋ ಇಂಡಿಯಾ ಗೋಲ್ಡ್ ಮೆಡಲಿಸ್ಟ್, ಮಂಗಳೂರು ಯೂನಿವರ್ಸಿಟಿಗಾಗಿ ಆಡಿದ ಆಟಗಾರ ವಿನೋದ್ ನಾಯಕನ ಆರ್ಭಟ. ಇಲ್ಲಿ ಮತ್ತೆ ಸಾಯಿ ಪ್ರಸಾದ್. ಸ್ಪರ್ಧೆಯ ಕಣದಲ್ಲಿ ಪಂದ್ಯ ಮುಂದುವರಿಯುತ್ತ ಒಳಭಾಗದಲ್ಲಿ ಹೋರಾಟವನ್ನು ಉಳಿಸಿಕೊಳ್ಳುತ್ತಾರೆ. ಪ್ರತಿ ಕ್ಷಣದಲ್ಲಿಯೂ ಕೂಡ. And again, Prithvi Shinde. Shinde ಆರ್ಭಟ ಮುಂಬೈ ಪರವಾಗಿ. ರೈಟ್ ಕಾರ್ನರ್ ಅಲ್ಲಿ ಮೊಹಮ್ಮದ್ ನಿಶಾಂತ್, ಲೆಫ್ಟ್ ಕಾರ್ನರ್ ಅಲ್ಲಿ ಜಗನ್ ನಾಯಕ್ ಭಟ್ಕಳ. And again,
ಶ್ರೀಯುತ ರುದ್ರೇಶ್ ಚಿಗ್ರಿ ಅವರ ಮಗನಿಗೆ ಶ್ರೀ ರುದ್ರೇಶ್ ಚಿಗ್ರಿ ಅವರು ಬಂದಿದ್ದಾರಂತ. ಅವರು ಎಲ್ಲಿಂದ ಬಂದು ವೇದಿಕೆ ಮೇಲೆ ಬರಬೇಕು.
And it's right, Sushil Kamrekar.
Rudresh Chigri.
Bengal Warriors ಪರವಾಗಿ ಪ್ರೊ ಕಬಡ್ಡಿಯಲ್ಲಿ ಆಡಿದ ಆಟಗಾರ. ಕರಿಚಿರತೆ, ಉತ್ತರ ಕನ್ನಡದ ಕರಿಚಿರತೆ ಇಲ್ಲಿ ದಾಳಿಯಲ್ಲಿದೆ. ಯಮ ಸುಶೀಲ್ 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 ಮುಂಬೈ ಅಂಶಿ ಮುಂಬೈಯ ಕಮಾಲ್ ಟ್ಯಾಕಲ್. ರಣಾಂಗಣ ರಣಾಂಗಣ ಬೆಂಕಿ ಆಗ್ತಾನೆ. ಆಟ 31-22ರಲ್ಲಿ ಪ್ರತಿರೋಧತೆ.
ತಮ್ಮ ಮಲ್ಲು ಅವರು ಸ್ವಲ್ಪ ಪರಿಚಯಿಸ್ರಿ.
ಸರ್.
ಎಸ್, ಪಂದ್ಯದ ಅವಧಿ. ಅಂಕಣದ ಬಲಭಾಗದಲ್ಲಿ ಪೃಥ್ವಿ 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 ಶಿಂಧೆ, ಫೈರಾಜ್ ಪಠಾಣ್ ಅವರ ಶಿಷ್ಯರ ಆರ್ಭಟ. ಪಂದ್ಯದಲ್ಲಿ ಅಲ್ಪ ಅಂತರವನ್ನು ಉಳಿಸಿಕೊಂಡಿರುವ ಮುಂಬೈ ಪೋರ್ಟ್.
ಪರಶುರಾಮರು ಶಾಸಕನ ಕಾಲು ಹಿಡ್ಕೊಂಡು ಅವ್ರಿಗೆ ಬಂದು ಕುಂತ ನೆಕ್ಸ್ಟ್ ಅವರಿಂದ ಒಂದು ಡ್ಯಾನ್ಸ್ ಐತಿ.
ಮಹಾರಾಷ್ಟ್ರ. ಮಹಾರಾಷ್ಟ್ರ.
ಸ್ವಲ್ಪ ಯಾವ್ದು ಬಾರಿ ಚೇರ್ ಬಿಟ್ಟ.
ಉತ್ತರ ಕನ್ನಡ ತಂಡಗಳ ಮಧ್ಯೆ ಕದನ.
ಹಲೋ, ಈ ಕಬಡ್ಡಿ ಪಂದ್ಯಾವಳಿಗೆ 2000 ರೂಪಾಯಿ ಸಹಾಯಧನವಾಗಿ ರಮೇಶ್ ಸಚಿನ್ ಅವರು ವೇದಿಕೆಗೆ ಬರಬೇಕು.
ದೂರದ ಕರಾವಳಿಯ ಭಾಗದಿಂದ, ಧರ್ಮಸ್ಥಳದ ಉಜಿರೆಯಿಂದ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾದಂತಹ ವೀಕ್ಷಕ ವಿವರಣೆಯನ್ನ ನೀಡ್ತಿರುವಂತಹ ಶ್ರೀಯುತ ವಿಜಯ್ ಅತ್ತಾಜಗೌಡ ಅವರಿಗೆ ಸಿದ್ದಾಪುರ ಗ್ರಾಮಸ್ಥರ ಪರವಾಗಿ, ಆಯೋಜಕರ ಪರವಾಗಿ ತುಂಬ ಹೃದಯದ ಆತ್ಮೀಯವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದಾರೆ.
ವಿಕ್ರಮ್ ಸರ್.
Yes, again, Saurabha. Mumbai ತಂಡದ ಪೋರ್ಟ್ ತಂಡದ ಆಟಗಾರ ಫೈರೋಜ್ ಪಠಾಣ್ ಶಿಷ್ಯ ಸೌರಭ್ ದಾಳಿಯಲ್ಲಿದೆ. ಲೆಫ್ಟ್ ಕಾರ್ನರ್ನಲ್ಲಿರುವ ಆಟಗಾರನ ಮೇಲೆ ಎರಗುವ ಪ್ರಯತ್ನ. Right side and again touch point. Touch point ಜೊತೆಗೆ ಮರಳುವ ಆಟದಲ್ಲಿ ನಿರಂತರವಾಗಿ ಈ ಪಂದ್ಯದಲ್ಲಿ ಶ್ರೇಷ್ಠ ಪ್ರದರ್ಶನವನ್ನು ಉಳಿಸಿಕೊಳ್ಳುತ್ತಾರೆ ಎರಡು ತಂಡಗಳು. 32-23 in favor of Uttara Kannada. ಮುನ್ನಡೆಯ ಅವಕಾಶಗಳನ್ನು ಉಳಿಸಿಕೊಳ್ಳಬಲ್ಲಂತಹ ಶ್ರೇಷ್ಠ ಕಬಡ್ಡಿಯ ಅನುಬಂಧಗಳ ಮಧ್ಯೆ ಸಾಯಿ ಸಾಯಿ ಕಾನ್ಫಿಡೆಂಟ್ ಲೆವೆಲ್ ಬಹಳಷ್ಟಿದೆ. ಆದರೆ ತೀರ್ಪುಗಾರ ತೀರ್ಪಲ್ಲಿ ಫೈನಲ್ ಆಗಲಿದೆ. And finally, no Bina point. Again, Sai Patel. Mumbai Port Sai Patel ದಾಳಿಯಲ್ಲಿದೆ. Last 5 minutes, आखिरी 5 मिनट का समय बाकी है। फिलहाल इस मैच पर आगे है उत्तर कन्नड़ा। जाने की कोशिश, क्या कमाल की टैकल है। विनोद नायक मोहम्मद निशान रोकने की कोशिश, उसमें कामयाब। पॉइंट के साथ आगे है टीम 33-23 in favor of Uttara Kannada. Ratna ದಾಳಿ ಪ್ರತಿದಾಳಿಗಳಲ್ಲಿ ಆಟ, ಆರ್ಭಟದ ಸಮಯ ಓಡ್ತಾ ಇದೆ.
ಶ್ರೀ ವಿಜಯ್ ಅತ್ತಾಜಗೌಡ ಅವರ ಕಾಮೆಂಟ್ರಿ ತಮಗೆ ಇಷ್ಟ ಆಗಿದ್ರೆ ಒಂದ್ಸಾರಿ ಜೋರಾದ ಚಪ್ಪಾಳೆ ಬರ್ಲಿ ಆತ್ಮೀಯರೇ. ನಿಮ್ಮ ಚಪ್ಪಾಳೆ ಆ ದೂರದ ಉಜಿರೆವರೆಗೂ ಕೇಳಿಸ್ಬೇಕು.
ಹಲೋ ಶ್ರೀ ಅಪ್ಪಾಜಿ ವಿಜಯಗೌಡ ಕಾಮೆಂಟ್ರಿ, ಇವರ ಕಾಮೆಂಟ್ರಿ ಕಂಡು ರಾಜು ರಬ್ರಿ ಇವರು ಸಾಕಿನ ಜಾನಮಟ್ಟಿ ಇವರ ಯಾಂಕರಿಂಗ್ ಅನ್ನು ಮೆಚ್ಚಿ 200 ರೂಪಾಯಿ ಅವರಿಗೆ 100 ರೂಪಾಯಿ ಕೊಟ್ಟಿರ್ತಾರೆ ನಿಮ್ಮ ಕಾಮೆಂಟ್ರಿ.
Last 4 minutes. And it's ದಾಳಿಯಲ್ಲಿ ಕರಿಚರಕ ಬೇಟ ಆರಂಭಿಸಿದೆ. 34-23. ದಾಳಿ ಪ್ರತಿದಾಳಿಗಳ ಮಧ್ಯೆ ಹೋರಾಟದ ಅನುಭವಗಳನ್ನು ತೆರೆದಿರಬಲ್ಲಂತ ಪಂದ್ಯ. Last 3 minutes. आखिरी 3 मिनट का समय बाकी है। फिलहाल इस मैच में आगे हैं उत्तरी कन्नड़ा। वापस आने की कोशिश है लेकिन रोकने में कामयाब हो चुके हैं उत्तर कन्नड़ा। 34-24 ಅಂತರ 10ರಲ್ಲಿ ಕದನ ಮುನ್ನಡೆಯ. ಈ ಪಂದ್ಯದ ನೇರ ಪ್ರಸಾರವನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಸಿದ್ದಾಪುರ ಟ್ರಾವೆಲ್ಸ್ ಮೂಲಕ ಯೂಟ್ಯೂಬ್ ನಲ್ಲಿ ಎಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೆಫ್ಟ್ ಆ ರಫನ್ ಕಲರಿಗೆ ಸಪೋರ್ಟ್ ಬಂದಿದೆ. ಪರಿಣಾಮವಾಗಿ ಪಂದ್ಯದಲ್ಲಿ ಹಿಡಿತ ಪ್ರತಿದಾಳಿಗಳಲ್ಲಿಯೂ ಕೂಡ ಮತ್ತೆ ಸಾಯಿ ದಾಳಿಯಲ್ಲಿ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಸಮಯ ಕಳೆಯುವ ನಿರ್ವಹಿಸಿದೊಂದಿಗೆ ಲಾಸ್ಟ್ 2 ಮಿನಿಟ್ಸ್.
ನಿಸಾರ್ ಮುಲ್ಲಾ ಅವರು ವೇದಿಕೆಗೆ ಬಂದು ಸನ್ಮಾನ ಸ್ವೀಕರಿಸಬೇಕು.
ಅಂತಿಮ 2 ನಿಮಿಷಗಳ ಅವಧಿಯ ಕದನವಿದೆ. ಅದಾಗಲೇ ತೀರ್ಪುಗಾರ ಮಿತ್ರರು ಮುಂದಿನ ಸೆಮಿಫೈನಲ್ಗೆ ಕರೆಯನ್ನು ರವಾನಿಸಿದ್ದಾರೆ ತಂಡಗಳು.